ಬೆಂಗಳೂರು ಹೊರವಲಯ ಹೆಬ್ಬಗೋಡಿಯಲ್ಲಿ rev party ಪ್ರಕರಣ ಸಿಸಿಬಿ ವಿರುದ್ಧ ವಿಚಾರಣೆ ನಡೆಸುವಂತೆ ಮಾನವ ಹಕ್ಕುಗಳ ಆಯೋಗ ಆದೇಶವನ್ನು ನೀಡ್ತಾ ಇದೆ. ವಿಚಾರಣೆಯನ್ನು ನಡೆಸಿ ಕ್ರಮ ಕೈಗೊಳ್ಳುವಂತೆ ಕಮಿಷನರ್ಗೆ ಸೂಚನೆ ನೀಡಲಾಗಿದೆ. ಪ್ರಕರಣದ ತನಿಖೆ ನಡೆಸಿ ಚಾರ್ಜ್ ಶೀಟ್ ಸಲ್ಲಿಸಿದ್ದ ಸಿಸಿಬಿ ಅಧಿಕಾರಿಗಳು. ಈ ನಡುವೆ ಸಿಸಿಬಿ ವಿರುದ್ಧ ಗಂಭೀರ ಆರೋಪ ಕೇಳಿಬಂದಿದೆ. ಪ್ರತಿ ಆರೋಪಿಯ ಬಳಿ 10 ಲಕ್ಷ ಹಣ ಪಡೆದಿದ್ದಾರೆ ಅನ್ನುವಂಥ ಒಂದು ಆರೋಪ ಕೇಳಿಬಂದಿತ್ತು. ಆರೋಪಿಗಳ ವಿರುದ್ಧ ಸುಳ್ಳು ವೈದ್ಯಕೀಯ ಸಾಕ್ಷ್ಯ ಕಲೆ ಹಾಕಿದ ಆರೋಪ ಕೇಳಿಬಂದಿತ್ತು. ಪ್ರಕರಣದ ಅಧಿಕಾರಿಗಳ ವಿರುದ್ಧ ಮಹಿಳಾ ಆರೋಪಿಗಳನ್ನ ಮಂಚಕ್ಕೆ ಕರೆದ ಆರೋಪವೂ ಕೂಡ ಇತ್ತು. ಈ ಎಲ್ಲವನ್ನ ಉಲ್ಲೇಖಿಸಿ ಆದೇಶವನ್ನ ನೀಡಿರುವಂತಹ ಮಾನವ ಹಕ್ಕುಗಳ ಆಯೋಗ. ಪ್ರಕರಣದ ಆರೋಪಿ ವಿಜಯ್ ಡೆನ್ನಿಸ್ ಎಂಬಾತ ಮಾನವ ಹಕ್ಕುಗಳ ಆಯೋಗಕ್ಕೆ ದೂರು ನೀಡಿದರು. ದೂರಿನ ಹಿನ್ನೆಲೆ bengaluru police ಕಮಿಷನರ್ಗೆ ಸೂಚನೆಯನ್ನ ಕೊಟ್ಟ ಮಾನವ ಹಕ್ಕುಗಳ ಆಯೋಗ ಪ್ರಕರಣದ ವಿಚಾರಣೆಯನ್ನು ನಡೆಸಿ ಕ್ರಮ ಕೈಗೊಂಡು ನವೆಂಬರ್ 21 ಒಳಗೆ ವರದಿಯನ್ನು ನೀಡಬೇಕು ಅನ್ನುವಂಥ ಆದೇಶವನ್ನು ನೀಡಲಾಗಿದೆ. ಇಲ್ಲಿ ಪ್ರಕರಣವನ್ನ ಮುಚ್ಚಿ ಹಾಕುವಂತ ಕೆಲಸವನ್ನ ಅಧಿಕಾರಿಗಳೇ ಮಾಡಿದ್ದಾರೆ ಅನ್ನುವಂಥ ಒಂದು ಗಂಭೀರವಾದಂತಹ ಆರೋಪವನ್ನ ಮಾಡಲಾಗ್ತಾ ಇದೆ. ಬೆಂಗಳೂರು ಹೊರವಲಯ ಹೆಬ್ಬಗೋಡಿಯಲ್ಲಿ rev party ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿಸಿಬಿ ವಿರುದ್ಧ ವಿಚಾರಣೆಯನ್ನ ನಡೆಸಬೇಕು ಅಂತ ಮಾನವ ಹಕ್ಕುಗಳ ಆಯೋಗ ಆದೇಶವನ್ನ ಹೊರಡಿಸಿರೋದು. ಮಾನವ ಹಕ್ಕುಗಳ ಆಯೋಗದ ಆದೇಶದ ಪ್ರತಿಯನ್ನ ನೀವು ಗಮನಿಸ್ತಾ ಇದ್ದೀರಾ. ಸಿಸಿಬಿ ವಿರುದ್ಧವೇ ಗಂಭೀರವಾದಂತಹ ಆರೋಪ, ವಿಚಾರಣೆಯನ್ನ ನಡೆಸಿ ಕ್ರಮ ಕೈಗೊಳ್ಳಬೇಕು ಅಂತ ಕಮಿಷನರ್ಗೆ ಇದೀಗ ಮಾನವ ಹಕ್ಕುಗಳ ಆಯೋಗ ಸೂಚನೆಯನ್ನ ನೀಡಿದೆ. ಪ್ರಕರಣದ ತನಿಖೆಯನ್ನ ನಡೆಸಿ ಚಾರ್ಜ್ ಶೀಟ್ ಅನ್ನು ಸಲ್ಲಿಸಿತ್ತು ಸಿಸಿಬಿ ಅಧಿಕಾರಿಗಳು. ಈ ನಡುವೆ ಸಿಸಿಬಿಯ ವಿರುದ್ಧ ಗಂಭೀರ ಆರೋಪ ಕೇಳಿಬಂದಿದೇನು ಅಂದ್ರೆ, ಪ್ರತಿ ಆರೋಪಿಯ ಬಳಿಯೂ ಕೂಡ 10 ಲಕ್ಷ ಹಣವನ್ನು ಪಡೆದಿದ್ದಾರೆ ಅನ್ನೋದೊಂದು ಆರೋಪ. ಅದರ ಜೊತೆಗೆ ಸುಳ್ಳು ವೈದ್ಯಕೀಯ ಸಾಕ್ಷ್ಯವನ್ನ ಕಲೆ ಹಾಕಿದ್ದಾರೆ ಅಂತ ಕೂಡ ಹೇಳಲಾಗಿತ್ತು. ಪ್ರಕರಣದ ಅಧಿಕಾರಿಗಳ ವಿರುದ್ಧ ಮಹಿಳಾ ಆರೋಪಿಗಳನ್ನ ಮಂಚಕ್ಕೆ ಕರೆದಂತ ಆರೋಪ ಕೂಡ ಇತ್ತು. ಈ ಎಲ್ಲವನ್ನ ಉಲ್ಲೇಖಿಸಿಯೇ ಮಾನವ ಹಕ್ಕುಗಳ ಆಯೋಗ ಇದೀಗ ಆದೇಶವನ್ನ ಹೊರಡಿಸಿದೆ. ಪ್ರಕರಣದ ಆರೋಪಿ ವಿಜಯ್ ಡೆನ್ನಿಸ್ ಎಂಬಾತ ಮಾನವ ಹಕ್ಕುಗಳ ಆಯೋಗಕ್ಕೆ ದೂರು ನೀಡಿದ್ರು. ದೂರಿನ ಹಿನ್ನೆಲೆ bengaluru police ಕಮಿಷನರ್ಗೆ ಸೂಚನೆಯನ್ನು ಕೊಟ್ಟ ಮಾನವ ಹಕ್ಕುಗಳ ಆಯೋಗ ಪ್ರಕರಣದ ವಿಚಾರಣೆಯನ್ನು ನಡೆಸಿ ಕ್ರಮ ಕೈಗೊಂಡು ನವೆಂಬರ್ 21 ಒಳಗೆ ವರದಿಯನ್ನು ನೀಡಬೇಕು ಅನ್ನುವಂಥ ಒಂದು ಆದೇಶವನ್ನು ನೀಡಲಾಗಿದೆ. ನಿಜವಾಗ್ಲೂ ಅಧಿಕಾರಿಗಳು ತಪ್ಪು ಮಾಡಿದ್ರಾ? ರೇಡ್ ಮಾಡೋದಕ್ಕೆ ಅಂತ ಹೋಗಿದ್ದಂಥ ಅಧಿಕಾರಿಗಳು 10 ಲಕ್ಷ ಕೇಳಿದ್ರಾ? ಮತ್ತು ಅಲ್ಲಿನ ಮಹಿಳಾ ಆರೋಪಿಗಳ ಜೊತೆಗೆ ಅಸಭ್ಯವಾಗಿ ವರ್ತಿಸಿದ್ರಾ? ಇದೆಲ್ಲವೂ ಕೂಡ ಪ್ರಶ್ನೆ. ಇದಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣವಾದ ತನಿಖೆ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಮಾನವ ಹಕ್ಕುಗಳ ಆಯೋಗ ಆದೇಶವನ್ನು ಹೊರಡಿಸಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್. ಸಂತೋಷ್, ಗಂಭೀರವಾದಂಥ ಆರೋಪ ಅಧಿಕಾರಿಗಳ ಮೇಲೇನೆ ಕೇಳಿ ಬರ್ತಾ ಇರೋದು. ಮಾನವ ಹಕ್ಕುಗಳ ಆಯೋಗ ನೀಡಿದಂಥ ಆದೇಶದಲ್ಲಿ ಏನೆಲ್ಲ ಉಲ್ಲೇಖಿಸಲಾಗಿದೆ?
ಹೆಬ್ಬಗೋಡಿ ಹೊರವಲಯದಲ್ಲಿ ನಡೆದಂತ rev party ಏನಾಯ್ತು, ರೇವ್ ಪಾರ್ಟಿಗೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆರೋಪಿ ಓರ್ವ ಒಂದು ಮಾನವ ಹಕ್ಕುಗಳ ಆಯೋಗಕ್ಕೆ ದೂರನ್ನ ನೀಡಿದ್ರು. ಅಂದ್ರೆ ವಿಚಾರಣಾ ಸಂದರ್ಭದಲ್ಲಿ ಯಾವಾಗ rev party ಆಗುತ್ತೆ, ಪೊಲೀಸರು ರೈಡ್ ಅನ್ನ ಮಾಡ್ತಾರೆ. ರೈಡ್ ಮಾಡಿದ ನಂತರ ಒಂದಿಷ್ಟು ತನಿಖಾ ಸಂದರ್ಭದಲ್ಲಿ ಲಂಚಕ್ಕೆ ಆಮಿಷವನ್ನು ಒಡ್ಡಿರೋದು ಅಂತ ಹೇಳಿ ಆರೋಪಿ ವಿಜಯ್ ಡೆನ್ನಿಸ್ ಎಂಬಾತ ಮಾನವ ಹಕ್ಕುಗಳ ಆಯೋಗಕ್ಕೆ ದೂರನ್ನ ಕೊಡ್ತಾನೆ. ಈ ದೂರಿನ ಹಿನ್ನೆಲೆ ಅದನ್ನ ಪೊಲೀಸರು ಮಾನವ ಹಕ್ಕುಗಳ ಆಯೋಗದ ಅಧಿಕಾರಿಗಳು ವಿಚಾರಣೆ ನಡೆಸಿರುವಂತದ್ದು ಮತ್ತು ಅದರ ಜೊತೆಗೆ ಅದಕ್ಕೆ ಬೇಕಾಗಿರುವ ಸೂಕ್ತವಾದ ಒಂದಿಷ್ಟು ಮಾಹಿತಿಯನ್ನ ಕಲೆ ಹಾಕಿರುವಂತದ್ದು ಆರೋಪಿಯನ್ನು. ಸೊ ಇದಾದ ಬಳಿಕ ಆತ ಮಾಡಿರುವಂತಹ ಆರೋಪ ಏನಂದ್ರೆ, ಪ್ರಮುಖವಾಗಿ ಪ್ರತಿ ವಿಚಾರಣಾ ಹಂತದಲ್ಲೂ ಕೂಡ ವೈದ್ಯಕೀಯ ತಪಾಸಣೆ ನಡೆಸಿದಂತ ವರದಿಯನ್ನ ಇಟ್ಕೊಂಡು ಪ್ರತಿ ಆರೋಪಿಯ ಬಳಿ 10-10 ಲಕ್ಷ ಹಣಕ್ಕೆ ಡಿಮ್ಯಾಂಡ್ ಮಾಡಿರುವಂತದ್ದು, ಹಣವನ್ನ ಪಡೆದುಕೊಂಡಿದ್ದಾರೆ ಅಂತ ಹೇಳಿ ಆರೋಪವನ್ನು ಮಾಡಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಇದನ್ನ ಗಂಭೀರವಾಗಿ ಪರಿಗಣಿಸಿರುವಂತಹ ಮಾನವ ಹಕ್ಕುಗಳ ಆಯೋಗ ಇದೀಗ ನಗರ police ಆಯುಕ್ತರಿಗೆ ಆದೇಶವನ್ನು ಹೊರಡಿಸಿರುವಂತದ್ದು. ಏನು ಸಿಸಿಬಿ ಅಧಿಕಾರಿಗಳು ನಡೆಸಿದಂತ rev party ಪ್ರಕರಣ ಏನಿತ್ತು ತನಿಖೆ, ಆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬಂದಿರುವ ಆರೋಪದ ವಿರುದ್ಧ ತನಿಖೆಯನ್ನು ನಡೆಸಿ ಸೂಕ್ತವಾದ ವರದಿಯನ್ನ 21 ದಿನದ ಒಳಗಡೆ ಮಾನವ ಹಕ್ಕುಗಳ ಆಯೋಗಕ್ಕೆ ಕೊಡಬೇಕು ಅಂತ ಹೇಳಿ ಒಂದು ಆದೇಶವನ್ನು ಹೊರಡಿಸಿದ್ದಾರೆ. ಸೊ ಇದೀಗ ನಗರ police ಆಯುಕ್ತರೇ ಖುದ್ದಾಗಿ ಇದನ್ನ ತನಿಖೆಯನ್ನ ಮಾಡ್ತಾರೆ, ಇಲ್ಲ ಈ ತನಿಖೆಯನ್ನ ಯಾರಿಗೆ ವಹಿಸ್ಕೊಡ್ತಾರೆ ಮತ್ತು 21 ದಿನಗಳ ವರದಿಯಲ್ಲಿ ಏನ್ ಕೊಡ್ತಾರೆ ಅನ್ನೋದನ್ನ ನಾವು ಕಾಯ್ದು ನೋಡ್ಬೇಕಾಗತ್ತೆ. ನೀತಿ.
ಓಕೆ, thank you Santosh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.